Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ಜನ ಕೇಳ್ತಾ ಇದ್ದಾರೆ, ಹೂ ಕಟ್ಟೋದನ್ನ ಬಿಟ್ಬಿಟ್ರಾ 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 ಅಂತ. ಇಲ್ಲ ಫ್ರೆಂಡ್ಸ್, ಬಿಟ್ಟಿಲ್ಲ. ಸ್ವಲ್ಪ ಜನ ವಿಡಿಯೋದಲ್ಲಿ ಕಮೆಂಟ್ ಮಾಡ್ತಾಯಿದ್ರು, ಇದೆಲ್ಲ ಕಟ್ಕೊಂಡು ನಿಮಗೆ ವಿಡಿಯೋ ಮಾಡಿ ಮಾಡಬೇಕಾ ಹಾಗೆ ಹೀಗೆ ಅಂತ ಒಂದು ಸ್ವಲ್ಪ ಬ್ಯಾಡ್ ಕಮೆಂಟ್ ಬರ್ತಾಯಿತ್ತು. ಅದಕ್ಕೆ ನಾನು ಹೂ ಕಟ್ಟೋ ವಿಡಿಯೋ ಆಗಿರ್ಬೋದು, ಹೂ ಮಾರೋ ವಿಡಿಯೋ ಆಗಿರ್ಬೋದು, ಯಾವುದೂ ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಇವಾಗ ತುಂಬ ಜನ ಅಕ್ಕ ಇಲ್ಲ, ನೀವು ನೀವು ಮಾಡೋ ವೃತ್ತಿನೇ ವಿಡಿಯೋನ ಮಾಡಿ ಹಾಕಿ ಅಕ್ಕ ಅಂತಂದ್ಬಿಟ್ಟು ತುಂಬ ಜನ ನನಗೆ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನಿವತ್ತು ತೋರಿಸ್ತಾ ಇದ್ದೀನಿ. ಹೂ ಕಟ್ಟೋದನ್ನು ಯಾವತ್ತೂ ಬಿಡೋಕ್ಕಾಗಲ್ಲ, ಬಿಡೋದು ಇಲ್ಲ. ನೋಡ್ಬೋದು, ಹೂವನ್ನ ಕಟ್ತಾ ಇದ್ದೀನಿ ಕುತ್ಕೊಂಡು. ಹೂ ಕಟ್ಟಿದ್ರೇ ನನ್ನ ಜೀವನ ಆಗೋದು, ಹೂ ಕಟ್ಟಿಲ್ಲ ಅಂದರೆ ನಮ್ಮ ಜೀವನನೇ ಇಲ್ಲ ಅಂತಲೇ ಅನ್ಕೋಬೋದು. ಏನಪ್ಪ ಏನು ಬ್ಯಾಡ್ ಕಮೆಂಟ್ ಹಾಕಿದ್ರು ಅಂತಂದರೆ, ಫುಟ್ಪಾತಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡೋರಿಗೆಲ್ಲ ಯೂಟ್ಯೂಬ್ ಬೇಕಾ ಹಾಗೆ ಹೀಗೆ ಅಂತ ಎಲ್ಲ ಒಂದು ಸ್ವಲ್ಪ ಕೀಳವಾಗಿ ಬ್ಯಾಡ್ ಕಮೆಂಟ್ ಮಾಡಿದರು. ಅದಕ್ಕೋಸ್ಕರನೇ ನಾನು ಇಷ್ಟು ದಿನ ವಿಡಿಯೋದಲ್ಲಿ ಹೂ ಕಟ್ಟೋದನ್ನು ತೋರಿಸ್ತಾನೆ ಇಲ್ಲ. ನಾವು ಫುಟ್ಪಾತಲ್ಲಿ ನಿಂತ್ಕೊಂಡೇ ವ್ಯಾಪಾರ ಮಾಡ್ತಾ ಇರ್ಬೋದು, ಆದರೆ ಧರ್ಮದಿಂದ ನಿಯತ್ತಿನಿಂದ ನಮ್ಮ ಕೆಲಸನ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾರ ಹತ್ರನೂ ದರೋಡೆ ಹೊಡೆಯೋದಾಗಲಿ, ಕಳ್ತನ ಮಾಡೋದಾಗಲಿ, ಸುಳ್ತನ ಆಗಲಿ, ಬೇರೆ ಇನ್ನೊಂದು ಕೆಟ್ಟ ಕೆಲಸ ಆಗಲಿ ಏನೂ ಮಾಡ್ತಾಯಿಲ್ಲ. ರಾಜರಷ್ಟವಾಗಿ ದುಡ್ಕೊಂಡು ತಿಂತಾಯಿದ್ದೀವಿ. ಕಷ್ಟಪಟ್ಟು ಹೂ ಕಟ್ಟಿ ಹೂ ತಗೊಂಡೋಗಿ ಮಾರಿ ಜೀವನ ಮಾಡ್ತಾಯಿದ್ದೀವಿ ಹೊರ್ತು ಬೇರೆ ಯಾವುದು ಕೆಟ್ಟ ಕೆಲಸ ಅಂತೂ ಮಾಡ್ತಾಯಿಲ್ಲ. ಅದು ಅರ್ಥ ಆಗೋರಿಗೆ ಅರ್ಥ ಆಗಿರುತ್ತೆ, ಅರ್ಥ ಆಗದೆ ಇದ್ದವ್ರಿಗೆ ನೂರೆಂಟು ಬ್ಯಾಡ್ ಕಮೆಂಟ್ನ ಹಾಕ್ತಾ ಇರ್ತಾರೆ. ಒಂದು ಹೂ ವ್ಯಾಪಾರ ಎಷ್ಟಾಗಿದೆ ಅಂತ ಒಂದು ವಿಡಿಯೋ ಹಾಕಿದೆ, ಆ ವಿಡಿಯೋಗೂ ಕೂಡ ಅವರು ಕಮೆಂಟ್ ಮಾಡಿದರು. ಅದನ್ನು ರಿಮೂವ್ ಮಾಡಿದ್ದೀನಿ ನಾನು. ತುಂಬ ಅಂದರೆ ತುಂಬ ಬ್ಯಾಡವಾಗಿ ಮಾತಾಡಿದರು, ಅದಕ್ಕೋಸ್ಕರನೇ ನಾನು ಅದನ್ನು ರಿಮೂವ್ ಮಾಡಿದೆ. ಇವತ್ತಿಂದ ತುಂಬ ಜನ ಕೇಳ್ತಾ ಇರೋದಕ್ಕೆ ನಾನು ಮತ್ತೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಹೂ ಕಟ್ಟೋದನ್ನು. ಇವತ್ತು ಮಲ್ಲಿಗೆ ಹೂ ತಗೊಬಂದಿದೆ, ಸಾವಿರ ರೂಪಾಯಿ ಕೆ ಜಿ ಇದೆ ಮಲ್ಲಿಗೆ ಹೂವು. ಇಲ್ಲಿ ಒಂದು ಕೆ ಜಿ ತಂದಿದ್ದೀನಿ ಹೂವನ್ನ. ಹಾಗೆ ಇದು ನೋಡಿ ಸೊಪ್ಪು, ಪತ್ರೆ ಸೊಪ್ಪು, ಇದು ಕಾಲು ಕೆ ಜಿ ಐವತ್ತು ರೂಪಾಯಿ. ಇದು ಕನಕಾಂಬ್ರ ನೋಡಿ, ಇದಿಷ್ಟಕ್ಕೆ ನೂರು ರೂಪಾಯಿ. ಇದು ಐವತ್ತು ಗ್ರಾಮ್ ಕನಕಾಂಬ್ರಕ್ಕೆ ನೂರು ರೂಪಾಯಿ. ಇದು ಇವತ್ತಿನ ರೈಟು ಈ ರೀತಿ ಇದೆ. ಇವಾಗ ಫಸ್ಟು ನಾನು ಹೂವು ಸುರಿದ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ನಮಗೆ ನೀರು ಹಾಕ್ಕೊಳ್ಳಿಲ್ಲ ಅಂದರೆ ಹೂವು ಕಟ್ಟೋದಕ್ಕೆ ಆಗೋದಿಲ್ಲ. ಹಾಗಾಗಿ ಮಲ್ಲಿಗೆ ಹೂವು ಕಟ್ತಾ ಕಟ್ತಾನೆ ನೀರು ಆರೋಗುತ್ತೆ, ಅದಕ್ಕೆ ಸ್ವಲ್ಪನೇ ನಾನು ಹಾಕ್ಕೋತೀನಿ. ಕಟ್ಟಾದ್ಮೇಲೆ ನಾವು ನೀರು ಹಾಕೋದಿಲ್ಲ, ಹಾಗೆ ಫ್ರಿಜ್ಗೆ ಇಟ್ಕೊಂಡ್ಬಿಡ್ತೀನಿ.
ಒಬ್ಬರು ಹೂ ಕಟ್ಟೋದನ್ನ ತೋರಿಸ್ಕೊಡಿ ಅಕ್ಕ ಅಂತ ಕೇಳಿ ಕಮೆಂಟ್ ಮಾಡಿದ್ದಾರೆ, ಅವ್ರಿಗೋಸ್ಕರ ನಾನು ಹೂ ಕಟ್ಟೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಹೂ ಕಟ್ಟೋ ದಾರನ ತೊಗೊಂಡಿದ್ದೀನಿ ನಾನು. ಈ ಎರಡು ಬೆಟ್ಟಲ್ಲಿ ಇಟ್ಕೊಂಡಿದ್ದೀನಿ. ಇದು ಸಪೋರ್ಟ್ ತೊಗೋಬೇಕು ಬೆಟ್ಟನ. ಈಗ ಒಂದು ಹೀಗೆ ಸೊಪ್ಪನ್ನ ಫಸ್ಟು ಸ್ಟಾರ್ಟಿಂಗು ಉದುರೋಗುತ್ತೆ ಅನ್ನೋರು ಫಸ್ಟು ಒಂದು ಸೊಪ್ಪನ್ನ ತಗೊಂಡು ಈ ರೀತಿ ಸೊಪ್ಪಿಗೆ ಎರಡು ಸರಿ ಮೂರು ಸರಿ ಸುತ್ತಿ ಇದು ಎರಡು ಬೆಟ್ಟಲ್ಲಿ ದಾರನ ಹೀಗೆ ಇಟ್ಕೊಂಡು ಈ ಮಧ್ಯ ಬೆಟ್ಟಲ್ಲಿ ಇದನ್ನ ಹೀಗೆ ತಗೊಂಡು ಹೀಗೆ ಹಾಕಿ ಈ ರೀತಿ ಎಳೆದ್ರೆ ನೋಡಿ, ಇದು ಎಷ್ಟೇ ಅಳ್ಳಾಡ್ಸಿದ್ರು ಕೂಡ ಬಿಚ್ಕೊಳ್ಳೋದಿಲ್ಲ. ನೀವು ಯಾವ ರೀತಿನಾದರೂ ತಿರುಗಿಸ್ಬೋದು, ಬಿಚ್ಕೊಳ್ಳೋದಿಲ್ಲ. ನೋಡ್ತಾ ಇದ್ದೀರಲ್ವ? ಹಾಗೆ ಕೂಡ ಮಲ್ಲಿಗೆ ಹೂವನ್ನ ತುಂಬ ತುಂಡ ಇದೆ, ಇದು ಕಟ್ಟಕ್ಕಾಗೋದಿಲ್ಲ ಅನ್ನೋರು ಕೂಡ ಇರ್ತಾರೆ, ಉದುರುಕೊಳ್ಳುತ್ತೆ ಅಂತ. ಅದು ಕೂಡ ಅಷ್ಟೇನೆ ನೋಡಿ, ನಾವು ಇಷ್ಟು ಎಷ್ಟು ತುದಿಗೆ ಬೇಕಾದ್ರೂ ಹಾಕೊಂಡು ಕಟ್ತೀನಿ ನಾನು. ಇದು ಅಷ್ಟೇನೆ. ಈ ರೀತಿ ನಮಗೆ ಹತ್ರಕ್ಕೆ ಬರಬೇಕು ಅಂತ ಅಂದರೆ ನೋಡಿ, ಈ ರೀತಿ ಇದೆಯಲ್ಲ, ಈ ರೀತಿ ನಾವು ಹೂವನ್ನ ಇಟ್ಕೊಂಡಾಗ ಈ ರೀತಿ ದಾರ ಹಾಕ್ತೀವಲ್ಲ, ಆವಾಗ ಸ್ವಲ್ಪ ನಮ್ಮ ಈ ಬೆಟ್ಟಲ್ಲಿ ಒಳಗಡೆ ಎಳ್ಕೊಬೇಕು ಹೂವನ. ಎಳ್ಕೊಂಡಾಗ ನೋಡಿ ಅದ್ರ ಪಕ್ಕಕ್ಕೆ ಹೋಗುತ್ತೆ ಹೂವು. ನೋಡಿ, ಮಲ್ಲಿಗೆ ಹೂವಿನಲ್ಲಿ ದಿಂಡು ಕೂಡ ಚುಚ್ಚುತ್ತೀನಿ, ಹಾರ ಕೂಡ ಮಾಡ್ತೀನಿ, ಪ್ರತಿಯೊಂದು ಕೂಡ ನನಗೆ ಬರುತ್ತೆ. ನೋಡಿ, ಈ ರೀತಿ ಈ ರೀತಿ ಒಂದು ಐದು ಆರು ಹೂವು ಹಾಕೊಂಡ್ಮೇಲೆ ಈ ಥರ ಒಂದು ಪತ್ರೆ ತಪ್ಪರೆ ಒಂದು ಕನಕಾಂಬ್ರನ ಹಾಕೋಬೇಕು ನೀವು. ಈ ರೀತಿ ನೋಡಿ, ಯಾವಾಗಲೂ ಕಟ್ಟಬೇಕಾದ್ರೆ ಸ್ವಲ್ಪ ಹತ್ತತ್ರಕ್ಕೆ ಸೊಪ್ಪು ಮತ್ತು ಕನಕಾಂಬ್ರನ ನಾವು ಆ್ಯಡ್ ಮಾಡ್ಕೋತಾ ಇದ್ರೆ ಹೂವು ಕಟ್ಟೋದಕ್ಕೆ ಬೇಗನೆ ಕಲಿಬೋದು ನೋಡಿ. ಆಮೇಲೆ ತುಂಬ ಜನ ಲೈವ್ನು ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳ್ತದೆ ಕೇಳ್ತಾ ಇದ್ದಾರೆ. ನಾನು ಲೈವ್ ಕೂಡ ಮಾಡೋದನ್ನ ಬಿಟ್ಟಿದ್ದೀನಿ. ಯಾಕಂದರೆ ನಾನು ಹೋಗಿ ಲೈವ್ಗಳಲ್ಲಿ ಸಪೋರ್ಟ್ ಮಾಡ್ತೀನಿ, ಬೇರೆ ಯಾರೂ ಬಂದು ನಮಗೆ ಸಪೋರ್ಟ್ ಮಾಡೋದಿಲ್ಲ. ಮತ್ತು ನಾನು ಒಂದು ಲೈವ್ಗೆ ಹೋಗ್ತಾ ಇದ್ದೆ, ಲೈವಲ್ಲಿ ಒನ್ ಅವರ್ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೆ. ಒಂದು ದಿನ ಹೋಗದೆ ಇರೋದಕ್ಕೆ ಅವರು ತುಂಬ ನನ್ನನ್ನು ಸ್ವಲ್ಪ ಇದಾಗಿ ಮಾತಾಡಿದ್ರು. ಅವತ್ತಿನಿಂದ ನಾನು ಲೈವ್ಗೆ ಹೋಗೋದನ್ನು, ಅವ್ರ ಲೈವ್ಗೆ ಹೋಗೋದನ್ನು ಬಿಟ್ಟಿದ್ದೀನಿ. ಒಂದು ದಿನ ಹೋಗಿಲ್ಲ ಅಂದದಕ್ಕೆ ನನ್ನನ್ನು ಎಷ್ಟು ಒಂದು ಸ್ವಲ್ಪ ಹೀನಮಾನವಾಗೆಲ್ಲ ಮಾತಾಡ್ತಾಯಿದ್ರು. ಅದಕ್ಕೋಸ್ಕರನೇ ನಾನು ಲೈವ್ಗೆ ಹೋಗ್ತಾ ಇಲ್ಲ. ನೋಡಿ ನೋಡಿ ಈ ಹೂವನ್ನ ಈ ರೀತಿಯೇ ಕಟ್ಟೋದು. ನೋಡಿ, ಒಂದು ಹೂವನ್ನು ಕೂಡ ಉದುರೋದಿಲ್ಲ. ನಾವು ಯಾವ ರೀತಿನ ನೋಡಿ ನೋಡಿ ಎಷ್ಟು ಇದು ಮಾಡಿದ್ರೂ ಹೂವು ಉದುರೋಗೋದಿಲ್ಲ, ಮತ್ತು ತೆಳ್ಳೆ ಕೂಡ ಆಗೋದಿಲ್ಲ ಈ ರೀತಿ ಕಟ್ಟಿದ್ರೆ. ಒಬ್ಬೊಬ್ಬರು ತೆಳ್ಳೆ ಬಂದುಬಿಡುತ್ತೆ ಕಟ್ಟೋರು, ನಮ್ಮದು ಹೂವು ತೆಳ್ಳೆ ಬರೋದಿಲ್ಲ. ನಮಗೆ ಇದೇ ರೀತಿಯೇ ಕಟ್ಟಿ ಕಟ್ಟಿ ಅಭ್ಯಾಸ ಆಗಿರೋದು. ಮತ್ತು ಈ ಹೂವು ಬೆಳಗ್ಗೆಗೆ ಅರಳಿದ ಮೇಲೆ ಮತ್ತೆ ಇನ್ನೂ ದಪ್ಪ ಬರುತ್ತೆ ಹೂವು.
ಹೂವು ಮಾರ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ ಈಗ. ಇವಾಗ ಸುಮಾರು ಒಂದು ಒಂದೂವರೆ ಆಗಿರಬೇಕು ಟೈಮು. ತುಂಬ ಬಿಸಿಲಿದೆ, ಅದಕ್ಕೆ ನಿಂತ್ಕೊಳ್ಳೋಕ್ಕಾಗಿಲ್ಲ ಜಾಸ್ತಿ, ಬಂದ್ಬಿಟ್ಟೆ. ಇವಾಗ ಬನ್ನಿ ಎಷ್ಟು ವ್ಯಾಪಾರ ಮಾಡಿದ್ದೀನಿ ಏನು ಅಂತ ನೋಡೋಣ. ನೋಡಿ, ಮನೆಗೆ ಬಂದೆ. ಇವಾಗ ಟೈಮ್ ತೋರಿಸ್ತೀನಿ ನೋಡಿ. ಹಾಗೆ ಟೈಮ್ ನೋಡಿ, ಎರಡು ಗಂಟೆ ಆಗಿದೆ ನಾನು ಮನೆಗೆ ಬಂದಿರೋದು. ಇಷ್ಟು ಹೂವು ಉಳ್ಕೊಂಡಿದೆ ಇವತ್ತು. ಏನಕ್ಕೆ ಉಳ್ ಇವತ್ತು ಸಂಡೇ, ಇವತ್ತು ಹೂವೆಲ್ಲ ಖಾಲಿ ಆಗಬೇಕಿತ್ತು. ಯಾಕೆ ಉಳ್ಕೊಂಡಿದೆ ಅಂತಂದರೆ ನಾನು ನಿಂತಿರೋ ಜಾಗದಲ್ಲಿ ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ಹೂವು ವ್ಯಾಪಾರ ಆಗಿಲ್ಲ ಇವತ್ತು. ತುಂಬಾ ಬೇಜಾರಾಯಿತು. ಮತ್ತು ಆಯಾ ಆಕ್ಸಿಡೆಂಟ್ ಆದವ್ರಿಗೂ ಕೂಡ ಕಾಲು ಏಟಾಗಿದೆ. ಸ್ಕೂಟ್ರು ಸ್ಕೂಟ್ರು ಆಕ್ಸಿಡೆಂಟ್ ಆಗಿರೋದು, ಅದರಿಂದ ಹೂವು ವ್ಯಾಪಾರ ಆಗಿಲ್ಲ. ತುಂಬ ಬಿಸಿಲು ಕೂಡ ಬೇರೆ, ಈಚೆ ನಿಂತ್ಕೊಳ್ಳೋದಕ್ಕಂತೂ ಆಗ್ತಾಯಿಲ್ಲ, ಅಷ್ಟೊಂದು ಬಿಸಿಲಿದೆ. ತುಂಬ ಟೈಮ್ ಆಯಿತು. ಇನ್ನೇನು ನಾನು ಒಂದು ಗಂಟೆ ಆಗಿದೆ ಅಂದ್ಕೊಂಡು ಬಂದೆ, ಇಲ್ಲ ಎರಡು ಗಂಟೆ ಆಗಿದೆ ಟೈಮು. ಇವಾಗ ನೋಡಿ, ಇವಾಗ ತಿಂಡಿ ತಿನ್ನಬೇಕು. ತಿಂಡಿ ತಿಂದು ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸಿ ಮತ್ತೆ ಸಿಟಿಗೆ ಹೋಗಿ ಹೂವು ತೊಗೊಂಡು ಬಂದು ಹೂವು ಕಟ್ಟಬೇಕು ನಾನು. ಈ ನೋಡಿ, ಈ ರೀತಿ ಇದೆ ನನ್ನ ಒಂದು ದಿನದ ಜರ್ನಿ. ಬೆಳಗ್ಗೆ ಎದ್ದು ಮನೆ ಕೆಲಸ ಮಾಡಿ, ತಿಂಡಿ ಮಾಡಿಟ್ಟು, ಎಲ್ಲ ಕೆಲಸ, ಮಕ್ಕಳೆಲ್ಲ ಹೋದ್ಮೇಲೆ ನಾನು ಕೂಡ ವ್ಯಾಪಾರಕ್ಕೆ ಹೋಗಬೇಕು. ವ್ಯಾಪಾರ ಮುಗಿಸ್ಕೊಂಡು ಬಂದು ಮತ್ತೆ ಇಷ್ಟೆಲ್ಲ ಕೆಲಸ ಮಾಡಬೇಕು. ಸಿಟಿಗೆ ಹೋಗಿ ಹೂವು ತೊಗೊಂಡು ಬಂದು ಹೂವು ಕಟ್ಟಿ ಮತ್ತೆ ಬೆಳಗ್ಗೆ ತಗೊಂಡೋಗ್ಬೇಕು. ಈ ರೀತಿ ಇದೆ. ದಯವಿಟ್ಟು ವಿಡಿಯೋ ನೋಡೋರೆಲ್ಲರೂ ಆದಷ್ಟು ವಿಡಿಯೋನ ಶೇರ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಯಾರು ವಿಡಿಯೋ ನೋಡೋರು ಅಷ್ಟು ಲೈಕ್ ಮಾಡ್ತಾಯಿಲ್ಲ, ಕಮೆಂಟ್ ಮಾಡ್ತಾಯಿಲ್ಲ. ನಾನು ಹೇಳೋದೊಂದು, ನುಲ್ಕೊಂಡು ಇದು ಮಾಡೋ ಅಂಥವ್ರಿಗೆಲ್ಲ ನುಲ್ಕೊಂಡು ಅರೆ ಬಟ್ಟೆ ಹಾಕ್ಕೊಂಡು ವಿಡಿಯೋ ಮಾಡೋ ಅಂಥವ್ರಿಗೆಲ್ರಿಗೂ ಲೈಕ್ ಕೊಡ್ತೀರಾ, ಕಮೆಂಟ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ವಿಡಿಯೋನ ಪೂರ್ತಿ ನೋಡ್ತೀರಾ. ನಮ್ಮಂಥವ್ರಿಗೆ ಯಾಕೆ ವಿಡಿಯೋನ ನೀವು ನೋಡಲ್ಲ, ಮತ್ತು ವಿಡಿಯೋಗೆ ಲೈಕು ಕಮೆಂಟು ಯಾಕೆ ಮಾಡಲ್ಲ ಹೇಳಿ? ನಾವು ನಮಗೆ ಏನಿದ್ರು ಬಣ್ಣ ಕಟ್ಟಿ ನಾಟಕ ಆಡೋಕ್ಕೆ ಬರೋದಿಲ್ಲ. ಹೇಗಿದ್ದೀವಿ ನಾವು ಹಾಗೇನೆ ನಾವು ವಿಡಿಯೋ ಮಾಡೋದು. ನಾನು ಸುಮಾರು ಜನ ಕೇಳಿದ್ದಾರೆ, ನೀವು ರೆಡಿಯಾಗಿ ವಿಡಿಯೋ ಮಾಡಿ, ರೆಡಿಯಾಗಿ ವಿಡಿಯೋ ಮಾಡಿ ಅಂತ. ನಾನು ವೀಡಿಯೋಗೋಸ್ಕರನೇ ರೆಡಿ ಆಗಬೇಕು ಅನ್ನೋದಿಲ್ಲ. ನಮ್ಮ ಜರ್ನಿ ಹೇಗಿದೆ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ ಹೊರತು ಯಾವುದು ಬಣ್ಣ ಹಾಕ್ಕೊಂಡಾಗಲಿ ಮೇಕಪ್ ಮಾಡಿಕೊಂಡು ನಾನು ಜರ್ನಿನ ಶುರು ಮಾಡಬೇಕು ಅಂದ್ಕೊಂಡು ಬಂದಿಲ್ಲ. ನೋಡಿ, ಇವಾಗ ತಿಂಡಿ ತಿನ್ನಬೇಕು. ತಿಂಡಿ ಹಾಕ್ಕೊಟ್ಟಿದ್ದಾರೆ. ಇವಾಗ ತಿಂಡಿ ತಿಂದು ಮತ್ತೆ ಬಾಕಿ ಕೆಲಸ ಮಾಡಬೇಕು. ದಯವಿಟ್ಟು ಆದಷ್ಟು ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ.